ಇದ್ದೀರಿ, ನಿಮ್ದು ಏನು ದುಡ್ಡಿದೆ ಅದನ್ನು ಕಟ್ಟಿಕೊಡಿ ಅಷ್ಟೇ. ನಿಮ್ದು ಏನಿದೆ ಉಳಿತಾಯ ತಗೊಳ್ಳೋದು ತಗೊಳ್ಳಿ, ಸಂಘದಿಂದ ಕ್ಲಿಯರ್ ಮಾಡಿ ಅಷ್ಟೇ, ಆಯ್ತಾ?
ಹ್ಞೂ, ನೀವು ಕಾಪಿ ಕೊಡಲ್ಲ, ನೀವು ಸ್ಟೇಟ್ಮೆಂಟ್ ಕಾಪಿ ಕೊಡಲ್ಲ ನನಗೆ.
ಅದು ಅಲ್ಲಿ ಆಫೀಸಲ್ಲಿ ಬಂದು ಮಾತಾಡಿ ನೀವು.
3 ಬುಕ್ ಕೊಡಿ ಮೇಡಮ್, ಅದ ರಿಟರ್ನ್ನ.
ಆಯ್ತು, ಅದು ಅಲ್ಲಿ ಆಫೀಸಲ್ಲಿ ಇದೆ, ಅಲ್ಲಿ ಆಫೀಸಲ್ಲಿ ಕಲೆಕ್ಟ್ ಮಾಡ್ಕೊಳ್ಳಿ.
ಏನೋ ಶಶಿ ಅಲ್ವಾ ಇಸ್ಕೊಂಡೋಗಿರೋದು? ಬುಕ್ಕಿಗೂ ಅದಕ್ಕೂ ಟ್ಯಾಲಿ ಬಂತಂದ್ರೆ ನಾನು ಕಟ್ತೀನಿ. ಸ್ಟೇಟ್ಮೆಂಟ್ ಕಾಪಿಲಿ ಯೋಜನೆ ಹೆಸರಿಲ್ಲ, ಯೋಜನೆ ಹೆಸರಿರೋ ಸಮೇತ ಬರಬೇಕು ನನಗೆ.
ಈಗ ಸಂಘದಲ್ಲಿ ಸಾಲದ ಬೇಡಿಕೆ ಇದೆ, ನಿಮ್ಮ ಕಂತು ಬಾಕಿಯಿಂದ ಸಂಘಕ್ಕೆ ಸಾಲ ಕೊಡಕ್ಕಾಗ್ತಿಲ್ಲ.
ಅವಾಗ ಮಾತಾಡ್ತೀರಲ್ಲ ಹಂಗೆ ಮಾತಾಡಿ ಮೇಡಮ್.
ನಿಮ್ಮ ಕಂತು ಬಾಕಿಯಿಂದ ಸಂಘದಲ್ಲಿ ಕಂತು ಬಾಕಿ ಇದೆ, ಸಂಘದಲ್ಲಿ ಕಂತು ಬಾಕಿ ಇದೆ, ನಿಮ್ಮಿಂದ ಅವರಿಗೆ ಸಾಲ ಕೊಡಕ್ಕಾಗ್ತಿಲ್ಲ, ಅದನ್ನ ಕಟ್ಟಿಕೊಡಿ.
ಫಸ್ಟ್ ಮಾತಾಡ್ತೀರಲ್ಲ ಈಗ ಹಂಗೆ ಮಾತಾಡಿ. ಸ್ಟೇಟ್ಮೆಂಟ್ ಕಾಪಿ ಕೊಡಿ, ಇದ್ರ ಲೆಕ್ಕಾಚಾರಕ್ಕೆ ಅದಕ್ಕೂ ಸರಿ ಬಂತ ನಾನು ಕಟ್ತೀನಿ, ನಂದೇನೋ ಸಮಸ್ಯೆ ಇಲ್ಲ.
ಆಫೀಸಿಗೆ ಹೋಗಿ ಸ್ಟೇಟ್ಮೆಂಟ್ ತಗೊಳ್ಳಿ, ಆಫೀಸಿಗೆ ಹೋಗ್ಬೋದು, ಸ್ಟೇಟ್ಮೆಂಟ್ ತಗೊಳ್ಳಿ.
ಏನ ಬುಕ್ಕಲ್ಲಿ ಕೊಡಿ, ನಾನು ತಗೊಂಡು ಹೋಗ್ತೀನಿ ಲೆಕ್ಕಾಚಾರಕ್ಕೆ.
ಅಲ್ಲೇ ಇದೆ ಆಫೀಸಲ್ಲಿ, ಆಫೀಸಲ್ಲಿ ಇದೆ ಬುಕ್, ಅಲ್ಲಿ ಆಫೀಸಲ್ಲಿ ಇದೆ ಲೆಕ್ಕಾಚಾರ ಅದು ಗೊತ್ತಿದೆ ನಂಗೆ.
ಬುಕ್ಕಲ್ಲಿ ಕೊಡಿ, ಶಶಿಕಲ್ ಕೊಟ್ಟಿರೋದು ತಗೊಬನ್ನಿ. ಮೊದಲು ಮಾತಾಡ್ತೀರಲ್ಲ ಯಾಶಾಗ ಹಂಗೆ ಮಾತಾಡಿ, ಇಷ್ಟೊತ್ತು ಗಂಟೆ ಮಾತಾಡಿದ್ರಲ್ಲ ಮಾತಾಡಿ ಮೇಡಮ್.
ನಿಮ್ದೆಲ್ಲ ನಿಮ್ಮ ವಿಡಿಯೋದೆಲ್ಲ ಇದನ್ನೆಲ್ಲ ನಾವು ಬಾರಿ ಕಂಡಿದೀವಿ ಇವ್ರೆ, ಆಯ್ತಾ?
ಇಲ್ಲ ಮಾತಾಡಿ, ನಾನು ಪರ್ಸ್ನಲ್ ಆಗು ಬರ್ತಾ ಇಲ್ಲ, ಬರೀ ನಂದಷ್ಟೇ ಕೇಳ್ತಾ ಇದ್ದೀನಿ.
ಅದನ್ನೆಲ್ಲ ನಾವು ಬಾರಿ ಕಂಡಿದೀವಿ, ಆಯ್ತಾ? ನೀವು ಪರ್ಸನಲ್ ಆಗಿ ಏನು ತಂದ್ರು ಕೂಡ ನಾವೇನು ಇದು ಮಾಡಲ್ಲ, ಆಯ್ತಾ?
ಇವ್ರು ಬಂದು ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಸಂಸ್ಥೆ ಬಗ್ಗೆ ಗೊತ್ತಿಲ್ಲ, ಅದು ರೂಲ್ಸ್ ಬಗ್ಗೆ ನಾ ಕೆಲಸ ಮಾಡಿರೋ ನನಗೆ ಗೊತ್ತು ಮೇಡಮ್.
ಸಂಸ್ಥೆ ಬಗ್ಗೆ ಅಂದ್ರೆ ಸಂಸ್ಥೆಗೆ ಮೋಸ ಆಗ್ತಿದೆ ಅಂತನಾ?
ಅವ್ರಿಗೆ ಗೊತ್ತಿಲ್ಲ ಅಷ್ಟು, ನನಗೆ ಗೊತ್ತು.
ಅಲ್ಲ, ಗೊತ್ತಿಲ್ದಿದ್ದವರಿಗೆ ಹೆಂಗೆ ಬುದ್ಧಿ ಹೇಳಿ ಇದು ಮಾಡ್ಬೇಕಂತ ಇದೆ.
ಲೆಕ್ಕ ಇದ್ಮೇಲೆ ಕೊಡಿ ಮೇಡಮ್, ಬುಕ್ ಇದನ್ನ ತಂದು ಕೊಡಿ ಮೇಡಮ್ ಅವ್ರ ಕೈಗೆ.
ನಾನು ಕಟ್ಟಲ್ಲ ನೀವು ಕಟ್ಟಬೇಡಿ ಅಂತ ಹೇಳೋದಲ್ಲ.
ನನ್ನದ್ ಬೇಡ ಆಯ್ತು, ಅವ್ರದ್ದೇ ಲೆಕ್ಕ ಹಾಕೊಳ್ಳಿ, ಅವ್ರಿಗೆ ಕೊಡಿ ಮೇಡಮ್ ಬುಕ್ಕನ್ನ.
ಕೊಟ್ಟಿದ್ದೀನಲ್ಲ ಸ್ಟೇಟ್ಮೆಂಟ್, ಕೈಯಲ್ಲಿ ಇದೆಯಲ್ಲ ಸ್ಟೇಟ್ಮೆಂಟ್, ಇದೆಯಲ್ಲ ಕೈಯಲ್ಲಿ ಇದೆಯಲ್ಲ
ಬುಕ್ಕಲ್ಲಿ ಕೊಡಿ ಮೇಡಮ್, ಅವ್ರ ಲೆಕ್ಕ ಹಾಕೊಳ್ಳಿ. ಸ್ಟೇಟ್ಮೆಂಟ್ ಜೊತೆ ಬುಕ್ ಕೊಡಿ, ಅವ್ರು ಹಾಕೊಳ್ಳಿ ಲೆಕ್ಕನ.
ಸ್ಟೇಟ್ಮೆಂಟ್. ನೀವು ತಗೊಳ್ಳುವ ಅವಶ್ಯಕತೆನೂ ಇಲ್ಲ. ಸ್ಟೇಟ್ಮೆಂಟ್ ನಿಮ್ಮ ಕೈಯಲ್ಲಿ ಬೇಕಂತಿಲ್ಲ, ಕೊಡಿ ಅವ್ರಿಗೆ ಕೊಡಿ.
ನಾನ್ ತಗೊಳಲ್ಲ, ಅವ್ರದ್ದೇ ಅವ್ರು ಹಾಕೊಳ್ಳಿ, ಕೊಡಿ ಮೇಡಮ್.
ನೀವು ಯಾಕೆ ಇಂತ ಇಟ್ಕೊಂಡಿರೋದು?
ಅವ್ರಿಗೆ ಬುಕ್ ಕೊಡಿ, ಅವ್ರದ್ದು ಅವರೇ ಲೆಕ್ಕ ಹಾಕೊಳ್ಳಿ, ಅಟ್ಲೀಸ್ಟ್ ಕೊಡಿ ಕೊಡಿ ಅವ್ರಿಗೆ.
ಅದು ಕೊಡ್ತೀನಿ. ಅವರ ಸಂಘದವ್ರ ಹತ್ರ ನಂಗೆ ಮಾತಾಡಕ್ಕೆ ನೀವೀಗ ಸಂಘದಿಂದ ಹೊರಗೆ ಹೋಗೋರು, ನಿಮ್ಮ ಹತ್ರ ಮಾತಾಡೋ ಅವಶ್ಯಕತೆ ಇಲ್ಲ.
ನಾ ಸಂಘದಿಂದ ಹೊರಗೆ ಹೋಗ್ತೀನಿ ಅಂತ ಹೇಳಕ್ಕೆ ನಿಮ್ಗೂ ಇದಿರಲ್ಲ, ಸಂಘದ ಮೆಂಬರು ನಾನು ಇರ್ಬೇಕೋ ಬೇಡವ ಅಂತ ನನಗೆ ಗೊತ್ತು, ನನಗೆ ಗೊತ್ತು ಮೇಡಮ್.
ಸಂಘದಲ್ಲಿ ಮೆಂಬರ್ ಆಗಿರ್ಬೇಕಂತ ಹೇಳಿದ್ರೆ ಸಂಘದಲ್ಲಿ ಇರುವ ನಿಯಮಗಳಿಗೆ ಇದ್ರಾಗ ಇರ್ಬೇಕು. ಏನು
ಯಾರು ಸಂಘ ಬಿಟ್ಟೋಗಿ ಅಂತ ಮಾಹಿತಿ ಕೊಡಂಗೆ ಇಲ್ಲ, ಇರೋರ್ನ ಕನ್ವಿನ್ಸ್ ಮಾಡಿ ಇಸ್ಕೋಬೇಕು, ಅದು ರೂಲ್ಸು, ಅದು ಫಸ್ಟ್ ತಿಳ್ಕೊಳ್ಳಿ ನೀವು
ಅದು ಗೊತ್ತು, ಅದು ನಮಗೆ ಗೊತ್ತಿದೆ. ಸಮಸ್ಯೆ ಇರೋರು ನೀವು ಮುಂದುವರ್ಸ್ಕೊಂಡು ಹೋಗಿ.
ಮೇಡಮ್. ಇಷ್ಟೇ ನನ್ನ ಸಮಸ್ಯೆ, ಏನಿಲ್ಲ.
ಈಗ ನಿಮ್ಮಿಂದ ಸಂಘಕ್ಕೆ ಸಮಸ್ಯೆ ಆಗಿದೆಯಾ ಅಂತ ಹೇಳಿದ್ರೆ, ಈಗ ಒಬ್ಬರಿಂದ ಸಂಘಕ್ಕೆ ಒಬ್ಬರಿಂದ 10 ಜನರಿಗೆ ಸಮಸ್ಯೆ ಆಗ್ತಿದೆ ಅಂದ್ರೆ ಅವ್ರ ಸಂಘದಿಂದ ಬಿಡಿಸ್ಬೇಕು ನಾವು ಅಷ್ಟೇ.
ನನಗೆ ಆಫೀಸಿಂದ ಸ್ಟೇಟ್ಮೆಂಟ್ ಕಾಪಿ ಕೊಡಿ, ಬುಕ್ ಕೊಡಿ, ಇಷ್ಟೇ ನಂದು ಇನ್ನೇನು ಇಲ್ಲ. ನಾನು ಯಾರಿಗೂ ಸಮಸ್ಯೆ ಮಾಡ್ತಾ ಇಲ್ಲ, ನಾನು ಯಾರಿಗೂ ಸಮಸ್ಯೆ ಮಾಡ್ತಾ ಇಲ್ಲ ನಾನು.
ಮತ್ತೇನು ಇವರಿಗೆಲ್ಲ ಸಾಲ ಬೇಕಂತ ಹೇಳಿದ್ರೆ ನಿಮ್ದು ಕಂತು ಬಾಕಿ ಇದೆಯಲ್ಲ, ಕೊಡಕ್ ಆಗ್ತಿಲ್ಲ. ಈಗ
ಕೊಡಿ ಮೇಡಮ್ ಸ್ಟೇಟ್ಮೆಂಟ್ ಕಾಪಿ ಆಫೀಸಿಂದ, ಸಾಫ್ಟ್ವೇರ್ ಕಾಪಿ ಕೊಡಿ ಮೇಡಮ್ ನನಗೆ, ಸಾಫ್ಟ್ವೇರ್ ಕಾಪಿ ಕೊಡಿ, ಕೊಡಿ ವಿತ್ ಬುಕ್ ಕೊಡಿ, ಇಷ್ಟೇ ನನ್ನ ಸಮಸ್ಯೆ
ಸ್ಟೇಟ್ಮೆಂಟ್ ಕಾಪಿನ ಈಗ ಸಾಫ್ಟ್ವೇರ್ ಕಾಪಿನೇ ಈಗ ತಂದಿರೋದು ಅದನ್ನ. ಅದು ಸಾಫ್ಟ್ವೇರ್ ಅದು ಸಾಫ್ಟ್ವೇರ್ ಕಾಪಿನೇ. ಸಂಘ ಬಿಡೋರಿಗೆ ಎಂತಕ್ಕೆ ಈಗ ಬುಕ್ ಕೊಡುದು?
ಮೇಡಮ್. ನಾನು ಸಂಘ ಬಿಡ್ತೀನಿ ಅಂತ ಹೇಳಿಲ್ಲ, ಕೊಡಿ.
ಸಂಘ ಬಿಡ್ಬೇಕಷ್ಟೇ.
ಅವ್ರದ್ದು ಹಾಕ್ಬೇಕು, ಅವ್ರವ್ರದ್ದು ಅವ್ರು ಹಾಕೊಳ್ಳಿ. ಲಕ್ಷ್ಮಿ ನಿಮ್ ನೀವು ಹಾಕೊಳ್ಳಲ್ಲ, ಬುಕ್ ಇಟ್ಕೊಂಡು ಹಾಕೊಳ್ಳಿ ಅಷ್ಟೇ.
ಅದು ಅವ್ರ ಹತ್ರ ಕೊಡ್ತೀನಿ ನಾನು, ಸಂಘದವ್ರ ಹತ್ರ ಕೊಡ್ತೀನಿ.
ಕೊಡಿ ಕೊಡಿ ಅಷ್ಟೇ.
ನೀವು ಸಂಘಕ್ಕೆ ಬರ್ದೆ ಎಷ್ಟು ಟೈಮ್ ಆಯ್ತು? ನೀವೀಗ ಬಂದು ನಾನು ಸಂಘ ಬಿಡಲ್ಲ ಹಂಗಿಂಗ ಅಂತಿಲ್ಲ ಅಲ್ಲ. ಸಂಘ
ಯಾರು ಹೇಳೋದು ಸಂಘಕ್ಕೆ ಬರ್ತಾ ಇಲ್ವಾ ಲಕ್ಷ್ಮಿ ನಾನು?
ನೋಡಿ, ಸೇವಾ ನೀವು ಸೇವಾ ಪ್ರತಿನಿಧಿ ಕೆಲಸ ಬಿಟ್ಟ ಮೇಲೆ ಒಂದು ಚೂರು ಬುಕ್ ಬರೆಯಲ್ಲ.
ಬರ್ತಾ ಇಲ್ವಾ ಲಕ್ಷ್ಮಕ್ಕ ನಾನು?
ನನಗೂ ಅದಕ್ಕೆ ಯಾವ್ದು ಸಂಬಂಧ ಇಲ್ಲ. ನನಗೆ ನಾನು ದುಡ್ಡು ಕೊಡ್ತೀನಿ, ಹೋಗ್ತೀನಿ ಅಷ್ಟೇ ನಂದು. ನನ್ನ ಅದು ಇದು ಯಾವ್ದು ಕೇಳಬೇಡಿ ಅಂತ ಹೇಳ್ಬೇಡಿ.
ನಂಗೆ ಟೈಮ್ ಇಲ್ಲ ಮೇಡಮ್, ಬರೋದೇ ಇಷ್ಟೊತ್ತಿಗೆ. ಎಲ್ಲರೂ ಬರಿಬೋದು ಬುಕ್ಕನ್ನ, ಎಲ್ಲರೂ ಬರಿಬೋದು.
ಬರಿಬೇಕಕ್ಕೆ
ನಿಮ್ಮ SP ಬಂದು ಖಾಲಿ ಪೇಜ್ಗೆ ಸೈನ್ ಕೊಟ್ಬಿಟ್ಟು ಹೋಗೋದು. ನಾನ್ ಸಂಘ ಯಾವತ್ತೂ ನಾನು ಹಂಗೆ ಮಾಡಿಲ್ಲ.
ಅದು ನಾವು ನೋಡ್ತೀವಿ, ಅದು ನಾವು ಸಹ ಅವ್ರ ಹತ್ರ ಮಾತಾಡ್ತೀವಿ.
ಮತ್ ನನ್ನ ಬಗ್ಗೆ ಏನ್ ಹೇಳ್ತೀರಾ ನೀವು?
ಅದು ನಿಮ್ಗೆ ಈಗ ನೀವು ಹೌದಂತ ಬರ್ದಿಲ್ಲ ಅಂತ
ಬಿಟ್ಟ ಮೇಲೆ ನನ್ ಬರೀಲಿಲ್ಲ ಅಂತ ನನ್ನ ಬಗ್ಗೆ ಏನ್ ಹೇಳ್ತೀರಿ? ಸೇವಾ ಪ್ರತಿನಿಧಿ ಬಂದು ಖಾಲಿ ಪೇಜಿಗೆ ಸೈನ್ ಕೊಟ್ಬಿಟ್ಟಿದ್ದಾಳೆ, ನಾನು ಯಾವತ್ತರ ಹಂಗ್ ಮಾಡಿದ್ನ? ನಾನು ನಡ್ಸೋ ತನಕ ಬುಕ್ ಹಂಗಿಟ್ಟಿದ್ನ?
ನಾನು ನಿಮ್ದು ಕೂಡ ಫೋಟೋ ತೆಗೆದು ಗ್ರೂಪಲ್ಲಿ ಹಾಕಿದ್ದೀನಿ ಅವಾಗ, ನೀವೇನು ಮಾಡಿಲ್ಲ ಅಂತ ಹೇಳ್ಬೇಡಿ.
ನಾ ಯಾವ ಸಂಘದವ್ರ ಹತ್ರ ಹೇಳ್ಸಿ ಮೇಡಮ್, ಯಾವ ಸಂಘದವ್ರು ಅಂತ ಹೇಳ್ಸಿ ಮೇಡಮ್.
ಹಾ, ಸಂಘದವ್ರ ಹತ್ರ ಹೇಳ್ಸೋದಲ್ಲ, ನಾನೇ ಫೋಟೋ ತೆಗೆದು ಖುದ್ದಾಗಿ ಹಾಕಿದ್ದೀನಿ.
ನಾನು ಕುತ್ಕೊಂಡು ಮಾಡ್ತಿದ್ದೆ.
ಮೇಡಮ್ ಅವರೇ, ಈಗ ಸೊಸೆಯವ್ರು ಬರೇಳಿ, ಅವ್ರಿಬ್ಬರನ್ನು ಕರ್ಸ್ಕೊಂಡು ಇದು ಮಾಡೋರಿ.
ನನ್ಗೆ ಇಷ್ಟೇ ನಂದು, ಇದ್ ಬಿಟ್ರೆ ನಂದು ಇನ್ನೇನು ಸಮಸ್ಯೆ ಇಲ್ಲ ಇಲ್ಲಿ.
ಎಲ್ಲಿದ್ದಾಳೆ ನೋಡಿ ಸೊಸೆ.
ಯಾವುದು?
ಅದೇ ಶೋಭಾ, ಈ ಶೋಭಾ, ಆ ಶೋಭಾ ದುಡ್ಡು ಕೊಟ್ಟವ್ರೆ, ಅದು ಕಲೆಕ್ಷನ್ ಮಾಡ್ಕಲಿ ಬರೇಳಿ ಇದ್ರೆ.
ಈಗ ಬುಕ್ ಕೊಟ್ಟಿಲ್ಲ, ಹಂಗಂಗೆ ಕಲೆಕ್ಷನ್ ಮಾಡ್ಕೊಯ್ತಾರ ಅವರು.
ಬುಕ್ ಕೊಟ್ಟವ್ರೆ, ಬುಕ್ ಕೊಟ್ಟಿದ್ರು.
ನಂದು ಅಷ್ಟೇ ಲಕ್ಷ್ಮಿ, ನಾವು ಬುಕ್ ತಂದ್ಕೊಟ್ಟು ಇದು ಕೊಟ್ಟು ಅಲ್ಲಿ ಬಂದ್ರೆ ನಾನು ಕಟ್ತೀನಿ, ನಂದೇನು ಸಮಸ್ಯೆ ಇಲ್ಲ, ನನ್ನ ಕಡೆಯಿಂದ ಏನು ಸಮಸ್ಯೆ ಇಲ್ಲ ಅಷ್ಟೇ.
ನೋಡಿ, ಬುಕ್ ಪ್ರಾಮಾಣಿಕತೆಯಿಂದ ಬುಕ್ ಇವರಿಗೆ ಕೊಟ್ಟಾದಾಗ ಏನು ಮಾಡಿದ್ದಾರೆ? ಅಂಗಡಿಯಲ್ಲಿ ಬುಕ್ ತಗೊಂಡೋಗಿ ನಾನು ಕಲೆಕ್ಷನ್ಗೆ ಬುಕ್ ಕಳಿಸಲ್ಲ ಅಂತ ಕೊಟ್ಟಿದ್ದಾರೆ. ಈಗ ನಿಮ್ದು 10 ಜನರ ದುಡ್ಡು ಇಟ್ಕೊಂಡು ಇವ್ರ ಅಂಗಡಿಯಲ್ಲಿ ಕೂರಕ್ಕೆ ಅದು ಸರಿನಾ? ಅದು ಮಾಡಿದ್ದು ಸರಿನಾ ಅವರು?
ಹೌದು, ಇವ್ರದ ಒಂದ್ ವರ್ಷದಿಂದ ಬಡ್ಕೊಂಡ್ರೆ ಇವ್ರದ್ದು ಕೊಡಲ್ಲ, ನಂದು ಕೊಡಲ್ಲ.
ಅದು ಅವ್ರದ್ದು ನಾವು ನೋಡ್ಕೊಂತೀವಿ, ನಾವು ಮಾತಾಡೋದು ನಿಮ್ದು ಎಷ್ಟಿದೆ ಅಷ್ಟು ನೋಡ್ಕೊಳ್ಳಿ.
ಅಯ್ಯೋ, ಒಂದು ವರ್ಷದ ಅವ್ರ ಮಾತೇ ಅಂದ್ರೆ ಸಂಘ ನೀನ್ ಮಾಡ್ದೆ ನಮ್ಗೆ ಇದ್ ಮಾಡ್ಲಿಲ್ಲ ಮಾಡ್ಲಿಲ್ಲ ಅಂತಾನೆ ಇದ್ರು.
ನಿಮ್ದು ಪರ್ಸನಲ್
ಅದಕ್ಕೆ ನಾನು ಹೇಳ್ದೆ, ಅದ್ರಲ್ಲಿ ಏನ್ ತಪ್ಪು?
ಅಂತಾನೆ ಇದ್ರೆ ನೀವು ಅದನ್ನ ಮಾಡ್ಬೇಕಿತ್ತು. ನೀವು
10 ವರ್ಷ ಸಂಘ ಮಾಡಿದೀನಿ ಅಂದ್ಮೇಲೆ ಅವರು ನನ್ ಕೇಳೋದು ತಪ್ಪೇನಿಲ್ಲ.
ನಿಮಗೆ 1,58,000 ದುಡ್ಡು ಬಂತಲ್ಲ ಭದ್ರತಾ ಠೇವಣಿ ಯೋಜನೆಯಿಂದ ತಗೊಂಡ್ರಲ್ವಾ? ಅದಕ್ಕಿಂತ ಮುಂಚೆ ಗೊತ್ತಿಲ್ಲ, ಅದಕ್ಕಿಂತ ಮುಂಚೆ ನಿಮ್ಗೆ ದುಡ್ಡು ಬರೋ ತನಕ, ದುಡ್ಡು ಬರೋ ತನಕ ಎಷ್ಟು ಪ್ರಾಂತಾಗಿ ಪ್ರಾಮಾಣಿಕತೆ ತಂದಿದ್ರೆ ಅದೇ ಪ್ರಾಮಾಣಿಕತೆ ನೀವು ಕೂಡ ಇರ್ಬೇಕಿತ್ತು.
ಅದಕ್ಕೂ ಕಾಪಿ ಕೊಡ್ಲಿಲ್ಲ, ಅದಕ್ಕೂ ಸ್ಟೇಟ್ಮೆಂಟ್ ಕಾಪಿ ಕೊಟ್ಟಿಲ್ಲ, ಭದ್ರತಾ ಠೇವಣಿದು ಕರೆಕ್ಟ್ ಆಗಿ ಕಾಪಿ ಕೊಟ್ಟಿಲ್ಲ ಮೇಡಮ್. ನೀವು ಒಂದ್ ವರ್ಷ ತಳ್ಳಾಕಿದಿರಿ ಇಲ್ಲಿ. ಏನೇ ಫೀಲ್ಡ್ ಅಲ್ಲಿ ಇದಾದ್ರೂ ನನ್ ಮೇಲೆ ಸಮಸ್ಯೆ ಕೊಡ್ಸಿ, ಯಾಕೆ ಹೇಳಿ ನಿಮ್ಮ ಹತ್ರ ಸಮಸ್ಯೆ ಬಗೆಹರ್ಸ ಮೇಡಮ್.
ಅದು ಪೂಜೆಯಲ್ಲಿ ಕೊಟ್ಟಿರೋದನ್ನ ಒಂದು ಒಳ್ಳೆ ಪ್ರಸಾದ ಅಂತ ನೀವು ತಗೊಂಡಿಲ್ಲ ಅದನ್ನ.
ಹೌದು ಹೌದು ಹೌದು, ಚೆಲುವರಾಯಕ್ಕೆ ನನ್ನಿಂದ ಹಾಕ್ಸಿದ್ರಲ್ಲ, ಇವತ್ತಿಗೂ ಕೊಟ್ಟಿದ್ದೀರಾ?
ಹಾ, ಚೆಲುವರಾಯ ಸ್ವಾಮಿ, ಅದು ನಿಮ್ಮಿಂದನೇ ಸಮಸ್ಯೆ ಆಗಿರೋದು.
ಊರವರಿಂದ ಎಲ್ಲ ಹಾಕ್ಸಿದ್ರಲ್ಲ, ಅದನ್ನ ಕೊಟ್ಟಿದ್ದೀರಾ?
ನೀವು ಬುಕ್ ತಗೊಂಡೋಗ್ದೆ ಡೈರಿಲಿ ಬರ್ದು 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 ಅವ್ರ ಹತ್ರ, ಅವ್ರ ಮೆಂಬರ್ ಹತ್ರನೇ ಮಾತಾಡಿಲ್ಲ ಹೇಳ್ತಾರೆ ಅದನ್ನ.
ಮರಡಿಪುರದಲ್ಲಿ. ಹೌದು ಹೌದು, ಆ ಡೈರಿ ಎಂಟ್ರಿ ದಿನ ಬುಕ್ಕಲ್ಲಿ ಎಂಟ್ರಿ ಆಗಿಲ್ಲ, ಬುಕ್ಕು ತಗೊಬನ್ನಿ ಇವತ್ತು, ನಾನು ಡೈರಿ ತಗೊಬತ್ತೀನಿ, ನೋಡೋಣ ನೋಡೋಣ, ತಗೊಬನ್ನಿ ಮೇಡಮ್.
ಅದು ನೀವು ಅಲ್ಲೇ ಮಾತಾಡ್ಬೇಕಿತ್ತು, ಅವಾಗ್ಲೇ ಮಾತಾಡ್ಬೇಕಿತ್ತು ಇವ್ರೆ, ನಮಗೆ ಬರ್ಬೇಕಿದ್ದಿಲ್ಲ.
ಡೈರಿನೂ ತಗೊಬನ್ನಿ, ಬುಕ್ನು ತಗೊಬತ್ತೀನಿ.
ನಾವೀಗ ಹೋಗಿ
ಆ ಡೇಟ್ಗೆ ಎಂಟ್ರಿ ಆಗಿಲ್ಲ ಅಂದ್ರೆ ಮಾತ್ರ ಮಾತಾಡಿ, ನೀವು ಮಾತಾಡ್ಬೇಡಿ.
ಲಕ್ಷ್ಮಮ್ಮ ಲಕ್ಷ್ಮಿ ಕೃಷ್ಣನ ಹತ್ರ ಹೋಗಿ ಮಾತಾಡಿದ್ರೆ ಏನ್ ಹೇಳ್ತಾರೆ ಅಂದ್ರೆ, ಆಫೀಸ್ ನಂಗೆ ವನಜಾಕ್ಷಿ ಬುಕ್ ಕೊಟ್ಟಿಲ್ಲ, ಡೈರಿಲಿ ಬರ್ಕೊಂಡು ನಾವು ದುಡ್ಡು ತಗೊಂಡಿದ್ದನ್ನ ಅವರು ತಗೊಂಡಿಲ್ಲ, ಅದು ನನ್ಗೆ ಗೊತ್ತಿಲ್ಲ,
ಎಲ್ಲರೂ ಬರ್ಲಿ ಮೇಡಮ್. ನಿಮ್ಮ ಆಫೀಸಿನ ಗಮನಕ್ಕೆ ಬರ್ಲೇ ಇಲ್ಲ, ವಾರ ವಾರ CC collection ಮಾಡೋಕ್ ಬರ್ಲೇ ಇಲ್ಲ, FS ಗಮನಕ್ಕೆ ಹೋಗ್ಲೇ ಇಲ್ಲ.
ಅದು ಗೊತ್ತಿಲ್ಲ ನನ್ಗೆ.
ಇದೆಲ್ಲ ಪಟ್ ಅಂತ ಬರುತ್ತೆ, ಅದೇನಕ್ ಬರಲ್ಲ?
ನೀವೇ ಕೆಲಸ ಮಾಡಿರೋದು, ನೀವೇ ಕೆಲಸ ಮಾಡಿರೋದಲ್ಲ, ಅವಾಗ ಇದ್ದಿದ್ದು ನೀವಲ್ವಾ, ಸಮಸ್ಯೆ ಮಾಡಿಸಿದ್ದ ನೀವಲ್ವಾ, ನೀವೇ ಸಮಸ್ಯೆ.
ಅದೇ ಅಲ್ಲ ಅಲ್ಲ, ವಾರ ವಾರ ಕಲೆಕ್ಷನ್ ಮಾಡ್ತಾನೆ ಇರ್ಲಿಲ್ಲ, ಅಲ್ಲಿ ಕಂಪ್ಯೂಟರ್ ಎಂಟ್ರಿ ಆಯ್ತಾನೆ ಇರ್ಲಿಲ್ಲ, ಏನು ಇಲ್ವೇ ಇಲ್ಲ ಅಲ್ವಾ ಮೇಡಮ್?
ಅದು ನಿಮಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ. ನೀವು ಯಾರ ಹತ್ರ
ಬರೀ SP ಸ್ವಂತವಾಗಿ ಏನೋ ಮಾಡಾಕ್ಬಿಟ್ಟಿಲ್ಲ ಅಲ್ವಾ ಮೇಡಮ್?
ಅಲ್ಲ, ಅದನ್ನು ಗೊತ್ತಿಲ್ಲ. ಡೈರಿ ನಾ ಅವರೇ ಹೇಳುದು, ಮೆಂಬರ್ ಹೇಳುದು, ನಾನು ಹೇಳ್ತಿರೋದಲ್ಲ.
ಡೈರಿ ತಗೊಬನ್ನಿ, ಬುಕ್ ತಗೊಬತ್ತೀನಿ ನೋಡಿ, ಎರಡ್ ಡೇಟು ನೋಡಿ ಮೇಡಮ್.
ಮೆಂಬರ್ ನಾನು ಹೇಳೋದಲ್ಲ, ನಾನು ಹೇಳ್ತಿರೋದಲ್ಲ,
ಎರಡ್ ಡೇಟಲ್ಲಿ ದುಡ್ಡು ಎಂಟ್ರಿ ಆಗಿಲ್ಲ ಅಂದ್ರೆ ಮಾತ್ರ ಮಾತಾಡಿ ನೀವು.
ಮೆಂಬರ್ಗಳು ಹೇಳ್ತಿರೋದು ಅದನ್ನೇ.
ಮೆಂಬರ್ ಹೇಳಿ, ಡೈರಿನೂ ತಗೊಬತ್ತೀನಿ, ಈಗ್ಲೂ ಬನ್ನಿ, ಡೈರಿ ತಗೊಬನ್ನಿ, ನಿಮ್ ಬುಕ್ ತಗೊಬನ್ನಿ, ಎರಡು ಟ್ಯಾಲಿ ಆಗ್ಲಿಲ್ಲ ಅಂದ್ರೆ ಮಾತ್ರ ಮಾತಾಡಿ ನೀವು.
ಹಾ, ಈಗಲೇ ಹೋಗಿ ಬೇಕಾದ್ರೆ ಕೃಷ್ಣವ್ರ ಮನೆಗೆ ನಾನು ನೀನು ಹೋಗೋಣ ಬನ್ನಿ. ಹಾ, ನಿಮಗೆ ವಾದ ಮಾಡಕ್ ಬರುತ್ತೆ ಇವ್ರೆ, ವಾದ ಮಾಡಕ್ ಬರುತ್ತಂತ ವಾದ ನೀವು ಅದು ನೀವು ಮಾಡಬೇಡಿ ಅಪಪ್ರಚಾರ.
ನಾನ್ ವಾದ ನನ್ಗಲ್ಲ ಮೇಡಮ್, ಸುಳ್ ಸುಳ್ಳ ಅಪಪ್ರಚಾರ ಮಾಡ್ಬೇಡಿ ನನ್ ಮೇಲೆ ನೀವು. ನಾನ್ ಮಾಡ್ತಾ ಇಲ್ಲ, ನಾನ್ ಇಷ್ಟೇ ಕೇಳ್ತಾ ಇರೋದು ಅವತ್ತಿಂದನುವೆ.
ಸಂಘ ನೀವು ಕೆಲಸ ಮಾಡ್ತಿದ್ದಾಗ ಒಂಥರ, ಕೆಲಸ ಮಾಡಿದ್ಮೇಲೆ ಒಂಥರ ಆಗಲ್ಲ. ಯೋಜನೆ ಯೋಜನೆನೇ ಆಗಿರುತ್ತೆ.
ಕೆಲ್ಸ ಬಿಟ್ಟ ಮೇಲೆ ಗೊತ್ತಾದದ್ದು ನೀವು ಸೇವಾ ಪ್ರತಿನಿಧಿಗಳಿಗೆ ಎಷ್ಟು ಮೋಸ ಮಾಡ್ತೀರಿ ಅಂತ ಆವಾಗ್ಲೇ ಗೊತ್ತಾದದ್ದು, ಅಲ್ಲಿವರೆಗೂ ನಂಗೆ ಗೊತ್ತಾಗಿರ್ಲಿಲ್ಲ.
ಆಯ್ತು ಆಯ್ತು, ದೇವ್ರು ಈಗ ನಾನು ಮೋಸ ಮಾಡ್ಬೋದು,
ಬುಟ್ಟ SPಗಳ ಬಗ್ಗೆ ಮೀಟಿಂಗ್ ಅಲ್ಲಿ ಮಾತಾಡ್ತೀರಿ, ಅವಾಗ ನಂಗೆ ಅಷ್ಟು ಗೊತ್ತಾಗಿರ್ಲಿಲ್ಲ. ಬುಟ್ಟ ಮೇಲೆ ಎಷ್ಟೆಷ್ಟು ಸಮಸ್ಯೆ ಮಾಡ್ತೀರಿ ಬುಟ್ಟವ್ರಿಗೆ ಅಂತ.
ಈಗ
ನಮಗ್ ಕೊಡೋದೆಲ್ಲ ಕೊಟ್ರೆ ಏನಕ್ಕೆ ಮಾತಾಡ್ತೀವಿ ನಾವು?
ಏನು ಕೊಡ್ಬೇಕು ನಿಮ್ಗೆ? ಯಾವ್ದು ಬಾಕಿ ಇದೆ?
ಅದನ್ನ ಕೇಳ್ಕತೀನಿ. ಈಗ ಸಂಘದ್ ಕ್ಲಿಯರ್ ಮಾಡಿ, ನೀವು ಮಾತು ತಿರ್ಗಿಸ್ಬೇಡಿ, ಸಂಘದ್ ಕ್ಲಿಯರ್ ಮಾಡಿ.
ಅಲ್ಲ ಅಲ್ಲ, ನಿಮ್ಗೆ ಯಾವ್ದು ಅದು ಗೊತ್ತಿಲ್ಲ ನಂಗೆ.
ಅದು ಎಲ್ಲಿ ಕೇಳ್ಬೇಕು ಅಲ್ಲಿ ಕೇಳ್ಕತೀನಿ ನಾನು.
ಸಂಘದವ್ರ ಹತ್ರ ಮಾತಾಡಕ್ಕೆ ಅವ್ರು ನಮ್ಮ ಯೋಜನೆ ಸದಸ್ಯರು ಅವರು ನಮ್ಮ ಯೋಜನೆ ಸದಸ್ಯರು.
ಸಂಘದ್ ಮಾತಾಡಿ ನೀವು. ಯಾಕಂದ್ರೆ ಅವ್ರಿಗೆ ಬೇಡ ತಲೆನೋವು, ಅದನ್ನ ಮಾತ್ರ ಮಾತಾಡಿ.
ನೀವು ಹೊರಗೆ ಹೋದ್ರು ಕೂಡ ಅವ್ರ ಹತ್ರ ಹೆಂಗ್ ಮಾತಾಡ್ಬೇಕು, ಏನ್ ಮಾಡ್ಬೇಕಂತ ನಮಗೆ ಗೊತ್ತಿದೆ, ಗೊತ್ತಾಯ್ತಲ್ವಾ?
ಇದನ್ ಕೊಟ್ಟಿದ್ದೀರಲ್ಲ, ಆಯ್ತು.
ಈಗ
ಅದಕ್ಕೆ ಸ್ಟೇಟ್ಮೆಂಟ್ ಕಾಪಿ ತಂದು ಬುಕ್ ತಂದು ಕೊಡಿ ಮೇಡಮ್.
ಸಂಘಕ್ಕೆ ಸಮಸ್ಯೆ ಮಾಡ್ತಿರೋದು ಸಂಘಕ್ಕೆ ಈಗ
ಅದಕ್ಕೂ ಅದಕ್ಕೂ ಟ್ಯಾಲಿ ಬರ್ತದೆ, ನಾನು ಕಟ್ತೀನಿ. ಲಕ್ಷ್ಮಕ್ಕ ನೀವು ಇದ್ದೀರಿ ಅಷ್ಟೇ, ನಂದು ಇನ್ನೇನಿಲ್ಲ ಸಮಸ್ಯೆ. ನನ್ನ ಕಡೆಯಿಂದ ಇನ್ನೇನು ಸಮಸ್ಯೆ ಇಲ್ಲ.
ಸಂಘಕ್ಕೆ ಸಮಸ್ಯೆ,
ಕಟ್ಲೇಬೇಕಾ? 10,000ನೇ ಕಟ್ಟಬೇಕು ಅಂತ ಬರ್ತದ, 3,000ನೇ ಕಟ್ಟಬೇಕು ಅಂತ ಬರ್ತದ, ನಾನು ಕಟ್ತೀನಿ ಅಷ್ಟೇ.
ಸಂಘಕ್ಕೆ ಸಮಸ್ಯೆ ಮಾಡ್ತಿರೋದು ನೀವು.
ನಂಗೆ ಲೆಕ್ಕಾಚಾರ ಬೇಕು, ಯಾಕಂದ್ರೆ ನಾನು ಕಷ್ಟಪಟ್ಟೆ ದುಡಿಯೋದು.
ಲೆಕ್ಕಾಚಾರ ಒಂದ್ಸತಿ ಕೊಟ್ಟು ಹಂಗೆ ಲೆಕ್ಕಾಚಾರ ಕೊಡಿ, ನಾನು ಕಟ್ತೀನಿ, ಅಲ್ಲಿ ಸ್ಪಾಟ್ ಅಲ್ಲೇ ತಂದು ಕೊಡ್ತೀನಿ ಅಂತ ಅಂದ್ರು.
ಅದನ್ನ ಕೊಟ್ಟಿಲ್ಲ, ಅದನ್ನ ಕೊಟ್ಟಿಲ್ಲ ನನಗೆ
ಸ್ಪಾಟ್ ಅಲ್ಲೇ ಕಟ್ಕೊಡ್ತೀವಿ, ನಮ್ಗೆ ರಿಪೋರ್ಟ್ ತಗೊಬನ್ನಿ ಅಂದ್ರು. ರಿಪೋರ್ಟ್ ತಗೊಬಂದು ನಾವು 4 ಜನ ಮನೆಗೆ ಬಂದು ಕೂಡ ನೀವು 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 ಒಂದೊಂದ್ ಸತಿ ಒಂದೊಂದು ಹೇಳಿದ್ರಿ, ನಾವು ಯಾವ್ದಂತ ಹೇಳುದು?
ಮೇಡಮ್. ಸಂಘದ ಸಾಲ ಕಟ್ಟಿರೋದನ್ನ ಕೊಟ್ಟಿಲ್ಲ ನೀವು. ಸಂಘದಲ್ಲಿ ಸಾಲ ಕಟ್ಟಿರೋ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ.
ಫಸ್ಟ್ ನೀವೇನ್ ಹೇಳಿದ್ದು?
ಹೌದಾ ಮೇಡಮ್?
ಫಸ್ಟ್ ಏನ್ ಹೇಳಿದ್ದು?
ಹೌದಾ ಮೇಡಮ್? ನಾನು ಏನು ಹೇಳ, ಶಶಿ ಅಲ್ಲ, ಶಶಿ ಅಲ್ಲ, ಬರ್ರಿ. ಶಶಿ ಬರೋ ತನಕ ಇಲ್ಲೇ ನಿಂತಿರ್ತೀನಿ. 3 ಬುಕ್ ತಗೊಂಡ ಕೊಟ್ಟದ್ದು ಏನಕ್ಕೆ?
ನೀವು ನಿಂತ್ಕೊಳ್ಳಿ.
ಮ್ಯಾನೇಜರ್ ಹತ್ರ ತಗೊಂಡೋಗಿ ಮ್ಯಾನೇಜರು ಮಾತಾಡೋರೆ ಅವತ್ತು.
ನಿಮಗೆ ವಾದ ಮಾಡಕ್ಕೆ ಚೆನ್ನಾಗಿ ಬರುತ್ತೆ.
ನಮ್ಮ ಅಂಗಡಿಲಿವೆ ಮೇಡಮ್.
ವಾದ ಮಾಡಿ ಮಾಡಿ ನಿಮ್ಗೆ ವಾದ ಮಾಡಕ್ಕೆ ಚೆನ್ನಾಗಿ ಬರುತ್ತೆ.
ಹೌದು ಹೌದು, ಇರೋದು ಹೇಳ್ಬಿಟ್ರೆ ವಾದ.
ಬಟ್ ಏನಂತ ಹೇಳಿದ್ರೆ ನಮಗೆ ನಿಮ್ ತರ ಮಾತಾಡಕ್ ಬರಲ್ಲ. ಅದನ್ನ ಹಿಂಗೆ ಇದನ್ನ ಹಿಂಗೆ ತಿರ್ಗ್ಸಕ್ಕೆ ನಮಗ್ ಬರಲ್ಲ, ಗೊತ್ತಾಯ್ತಲ್ವಾ?
ಹೌದು, ಹಾ ಹೌದು ಮೇಡಮ್, ನಾನೇ ತಿರ್ಗಿಸಾಕೋದು, ನಾನೇ ತಿರ್ಗಿಸೋದು, ಅದು ನನಗೆ ಗೊತ್ತು ಬಿಡಿ ಮೇಡಮ್. ಅವತ್ತು ಮ್ಯಾನೇಜರ್ ಹತ್ರ ಲೆಕ್ಕ ಹಾಕಿಸ್ತೀನಿ ಅಂತ 3 ಬುಕ್ ಇಸ್ಕೊಬಿಟ್ಟು ಇವತ್ತು ಬಂದು ಉಲ್ಟಾ ಮಾತಾಡೋದು.